ಪ್ರಧಾನಿ ಮೋದಿ 10 ವರ್ಷ ಸುಳ್ಳುಗಳನ್ನು ಹೇಳುತ್ತಾ ಆಡಳಿತ ನಡೆಸಿದ್ದಾರೆ: ಸಚಿವ ಶಿವರಾಜ್ ತಂಗಡಗಿ. ಯಲಬುರ್ಗಾ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ಪೂರ್ವ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪುಲ್ವಾಮಾ ದಾಳಿಯ ಬಗ್ಗೆ ಸರಿಯಾದ ತನಿಖೆ ನಡೆಸುವುದಕ್ಕೆ ಪ್ರಧಾನಿಗಳಿಗೆ ಇದುವರೆಗೂ ಸಾಧ್ಯವಾಗಿಲ್ಲ. ಇಡಿ, ಸಿಬಿಐ ಇಂಥ ಕಲಿಕಾ ಸಂಸ್ಥೆಗಳನ್ನು ಬಳಕೆ ಮಾಡಿಕೊಂಡು ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದಕ್ಕೆ ಮುಂದಾಗಿರುವುದು ದೇಶಕ್ಕೆ ಮಾಡಿದ ಅವಮಾನವಾಗಿದೆ ಎಂದರು. ಸಂಸದ ಸಂಗಣ್ಣ ಕರಡಿಯವರು ಸಭೆ ಸಮಾರಂಭದಲ್ಲಿ ಮೋದಿ ಬಗ್ಗೆ ಪದೇ ಪದೇ ಹೊಗಳಿರುವುದಕ್ಕೆ ಇಂದು ಟಿಕೆಟ್ ವಂಚಿತರಾಗಿ ಮನೆಯಲ್ಲೇ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿ ಬಂದೊದಗಿದೆ ಎಂದರು. ಬಿಜೆಪಿಯನ್ನು ನಂಬಿ ಬಂದವರು ಯಾರೂ ಉದ್ಧಾರವಾಗಿಲ್ಲ. ಚುನಾವಣೆ ಬಂದಾಗ ಮಾತ್ರ ಮೋದಿ ಅವರಿಗೆ ಕರ್ನಾಟಕ ನೆನಪಾಗುತ್ತದೆ. ಬಿಜೆಪಿ ಒಂದು ರಾಜಕೀಯ ಪಕ್ಷವಾಗಿ ಉಳಿದುಕೊಳ್ಳುವುದೇ ಬಾಂಡ್ ಬಿಜೆಪಿ ಆಗಿದೆ ಎಂದು ವ್ಯಂಗ್ಯ ಮಾಡಿದರು. ಈ ಬಾರಿ ಲೋಕಸಭಾ ಚುನಾವಣೆ ಗೆಲ್ಲಬೇಕು ಎನ್ನುವ ದುರುದ್ದೇಶದಿಂದ ದೀರ್ಘಕಾಲದವರೆಗೆ ಚುನಾವಣೆ ನೀತಿ ಸಂಹಿತೆಯನ್ನು ಚುನಾವಣೆ ಆಯೋಗದ ಮೂಲಕ ಜಾರಿ ಮಾಡಲಾಗಿದೆ. ಮೋದಿ ನಟನೆ ಮಾಡುವ ಒಬ್ಬ ಅದ್ಭುತ ನಾಟಕಗಾರ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಹಾಗೂ ಬಸವರಾಜ ರಾಯರೆಡ್ಡಿ ಆರೋಪಿಸಿದರು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಜನರು ಹಣಕ್ಕಾಗಿ ಮತ ಹಾಕುವುದಿಲ್ಲ, ಕಾಂಗ್ರೆಸ್ ಅಭಿವೃದ್ಧಿಯನ್ನು ಗಮನಿಸಿ ಮತ ಹಾಕುತ್ತಾರೆ. ಹಿಂದೆ ಕಾಂಗ್ರೆಸ್ 50 ವರ್ಷಗಳ ಕಾಲ ಈ ದೇಶವನ್ನಾಳಿದೆ. ನದಿ, ಸೇತುವೆ, ರಸ್ತೆ, ಡ್ಯಾಂಗಳನ್ನು ಸೇರಿದಂತೆ ಸಾಕಷ್ಟು ಅಭಿವೃದ್ಧಿಗೊಳಿಸಿದೆ. ಜನ ಸಮಾಜದಲ್ಲಿ ಉಳಿದುಕೊಂಡಿದೆ ಎಂದರು. ಲೋಕಸಭಾ ನಿಯೋಜಿತ ಅಭ್ಯರ್ಥಿ ರಾಜಶೇಖರ ಹಿಟ್ನಾಳ ಮಾತನಾಡಿ, ಈಗಾಗಲೇ ನಾನು 2 ಬಾರಿ ಸೋತಿದ್ದೇನೆ. ಈ ಬಾರಿ ಜಿಲ್ಲೆಯ ಅಭಿವೃದ್ಧಿ ಸೇವೆ ಮಾಡಲು ಒಂದು ಅವಕಾಶ ಮಾಡಿಕೊಡಿ ಎಂದು ಜನರಲ್ಲಿ ಮನವಿ ಮಾಡಿಕೊಂಡರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತಾಲೂಕು ಬಸವರಾಜ ಉಳ್ಳಾಗಡ್ಡಿ ಹಾಗೂ ಹನುಮಂತಗೌಡ ಚಂಡೂರ್ ಅಧ್ಯಕ್ಷತೆ ವಹಿಸಿದ್ದರು. ಕೊಪ್ಪಳ ಶಾಸಕ ರಾಘವೇಂದ್ರ ಹಿಟ್ನಾಳ್, ಇನ್ನೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದ್ದರು. Doddabasappa Hakari, news 43 India, Yelburga.
ಮೊದಲು ಅವ್ರು ಮೊದಲು ಮುಗಿಸ್ಕೊಂಡು ಈಶ್ವರಪ್ಪನಾಗ ಬಿಟ್ಬಿಟ್ಟಾರ. ಮೊದಲು ಇವ್ರು ಮನೆಗೆ ಕಳಿಸೇ ನಾನು ದಯಾನಂದ ಗೌಡ ಇವರೆಲ್ಲರೂ. ಇಲ್ಲಿನೂ ಅಷ್ಟೇ, ಇಲ್ಲಿನೂ ಅಷ್ಟೇ, ಎಲ್ಲನೂ ನಿಮ್ಗೆ ಗೊತ್ತಿದೆ. ಇಲ್ಲಿ 48ಕ್ಕೆ 48 ಮಾಡಿಕೊಡ್ತಾರೆ. ಬಜೆಟ್ನಾಗ ಓದಿದ್ದೆ ಇಂಥ ಡೋಂಗಿ ರಾಜಕಾರಣಿಗಳು ನಮ್ಮಲ್ಲಿ ಅದಾರ ಅಂತ ಹೇಳಿ. ಏನು ಬಜೆಟ್ನಾಗ ಓದ್ಬಿಟ್ರೆ ಕೆಲಸ ಆಗ್ಬಿಡ್ತದಲ್ಲ? ಹಾ, ಏನ್ರಿ ಸುದ್ದಿ? ಓದ್ಲಾರ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಓದಿಸಿದ್ದದನ್ನ ಮತ್ತೆ ನಾವು ಮಾಡಿದ್ದಂತ ಹೇಳಿ ಮನೆ ನಾಚಿಕೆಲ್ಲ ಹೊಡಿತಾರೆ. ಏನೆಲ್ಲ ಓದ್ತಾರೆ. ಅದಕ್ಕೆ ಎಲ್ಲರನ್ನೂ ನೋಡಿದ್ದೇವೆ, ಜನರು ನೋಡಿದ್ದಾರೆ. ಅದಕ್ಕೆ ಈ ಬಿಜೆಪಿಯನ್ನು ಯಾರೂ ಪ್ರಯೋಜನ ಇಲ್ಲ. ಅದಕ್ಕೆ ನಿಮಗೆ ಕೆರೆ ತುಂಬಿಸುವಂಥ ಕೆಲಸ ಜುಲೈ ತಿಂಗಳಲ್ಲಿ ಚಾಲೂ ಆಕೈತೆ. ಜುಲೈ ತಿಂಗಳಲ್ಲಿ ಅವನು ಮೊದಲು ಲ್ಯಾಂಡ್ ಬೇಕು, ಕೆರೆನೇ ಇಲ್ಲ ನಮ್ಮಲ್ಲಿ. ಶಿವರಾಜ್ ತಂಗಡಗಿಯವರೇ, ನಮ್ಮಲ್ಲಿ ಕೆರೆನೇ ಇಲ್ಲ. ಕೆರೆ ತುಂಬಿಸೋ ಪ್ರಶ್ನೆ ಎಲ್ಲಿಂದ ಬಂತು? 2-2 ಎಕರೆ ನಿಮ್ಮೂರಾಗ ಎಷ್ಟೈತಪ್ಪ ಕೆರೆ? 3 ಎಕರೆ, 5 ಎಕರೆ, ಹೌದಲ್ಲ? ಅವು ಒಂದಿಷ್ಟು 10-15 ಕೆರೆ ಆಟಲ್ಲ, ಅವು ಮಿಕ್ಕಿದ್ದು ಮಾಡಲೇಬೇಕು. ಮೋಸ್ಟ್.
ಯಲಬುರ್ಗಾ ತಾಲೂಕದಾಗ ಬೇರೆ ಯಾವುದು ತೂಸು ಬೀಳಂಗಿಲ್ಲ ಅಂತ ನನಗೆ ಅನ್ಸಕತ್ತೈತಿ.
ಯಾಕಂದ್ರ ಅತಿ ಹೆಚ್ಚು ಈ ರಾಜ್ಯದಾಗ ಹಾಸ್ಟೆಲ್ ಎಲ್ಲಿದಾವ ಅಂದ್ರ ಯಲಬುರ್ಗಾ ತಾಲೂಕದಾಗ ಅದಾವ. ಈ ಹಾಸ್ಟೆಲ್ ಮಂತ್ರಿಯಾಗಿದ್ದು ಗೊತ್ತಾಗತೈತಿ ನನಗೆ. ಅತಿ ಹೆಚ್ಚು ಹೈಸ್ಕೂಲು ಕಾಲೇಜುಗಳು ಎಲ್ಲಿದಾವ ಅಂದ್ರೆ ಯಲಬುರ್ಗದಾಗ ಅದಾವ ಅಂತ. ಮತ್ತು ಶಿಕ್ಷಣದ ಬಗ್ಗೆ ವಿಶೇಷ ಕಾಳಜಿ, ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ಅನ್ನ ಏನಾದರೂ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ ರಾಜ್ಯದಾಗ ಮಾಡಿದಂಥವ್ರು ಯಾರು ಅಂದ್ರೆ ನಾನು ನಿಜವಾಗ್ಲೂ ಬಸವರಾಜ ರೆಡ್ಡಿ ಸಾಹೇಬ್ರು ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಅವ್ರು ನನಗೆ ಹಿರಿಯರು. ನಾನು ರಾಘವೇಂದ್ರ ಇಟ್ನಾಳ್ ಅವರು, ನಾವು ಅವ್ರು ನೋಡಿ ಕಲಿಬೇಕಾಗಿದ್ದು ಬಹಳಷ್ಟಿದೆ. ಅಭಿವೃದ್ಧಿ ವಿಚಾರದಾಗ ನಾವು ನೋಡಿ ಕಲಿಬೇಕಾದಂಥದ್ದು ಬಹಳಷ್ಟಿದೆ ಅಂತ ನಾನು ಮನಸಾರೆ ಒಪ್ಕೊಂತೀನಿ ಆ ಮಾತನ್ನು. ಅದಕ್ಕೆ ನಾನು ರಾಜಶೇಖರ್ ಇಟ್ನಾಳ್ಗೆ ಹೇಳ್ತೀನಿ, ನೀ ಈ ಸತಿ ಯೋಗ ಬಂದ್ಬಿಟ್ಟೈತಿ ಎಂದು, ಅದು ಹೆಂಗ್ ಬಂದೈತಿ ಯೋಗ ಅಂತ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ. ಅವ್ರವ್ರು ಅವ್ರವ್ರು ಅವ್ರವ್ರ ಗುದ್ದಾಡಿ ಎಲ್ಲರೂ ಸೇರಿ ನಿನ್ನ MP ಅಂತೂ ಮಾಡ್ತಾರೆ. MPನೂ ಹಾಕಿರಿ, ಆದ್ಮೇಲೆ ಡೆಲ್ಲಿಗೂ ಹೋಗ್ತೀರಿ. ಆದ್ರೆ ಡೆಲ್ಲಿಗೆ ಹೋದ್ಮೇಲೆ ರಾಯರೆಡ್ಡಿ ಸಾಹೇಬ್ ವಿಚಾರ ಪ್ರತಿ ಒಂದನ್ನ ನಮ್ಮ ಜಿಲ್ಲೆಗಾಗಿ ಕೆಲಸವನ್ನ ಮಾಡಬೇಕು. ಇವತ್ತು ನ್ಯಾಷನಲ್ ಹೈವೇಗಳು ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ ಅವಧಿಯೊಳಗ, ರಾಯರೆಡ್ಡಿ ಸಾಹೇಬ್ರ ಅವರ ಅವಧಿಯೊಳಗ ಹೆಮ್ಮೆಯಿಂದ ಹೇಳ್ತೀನಿ. ರೈಲ್ವೆ ಇರ್ಬೋದು, ಇವೆಲ್ಲವೂ ರಾಜಕೀಯವಾಗಿ ಯಾವ ಪಕ್ಷದಾಗಿದ್ದರೂ ನಾನು ಬಹಳ ಹೆಮ್ಮೆ ಪಡ್ತೀನಿ. ಅಭಿವೃದ್ಧಿನೇ ನಮ್ಮ ಮೊಟ್ಟ ಮೊದಲನೇ ಚಿಂತನೆ ಆಗ್ಬೇಕು. ಅದಕ್ಕೆ ರಾಜಶೇಖರದ ಯೋಗ ಬಂದ್ಬಿಟ್ಟೈತೆ. ಯಾರೇನ್ ಹೇಳಿದ್ರೆ ಈಗ ನಿಂದ ಗಿಡಿ ನಿಂದ್ರಸಕ್ಕಾಗಲ್ಲ. ಈಗ ಯೋಗ ಬಂದ ಮೇಲೆ ನಾವು ಹೋದ್ ಸತಿ ಬಹಳ ಪ್ರಯತ್ನ ಮಾಡಿದ್ವಿ. ಈ ಸತಿ ಯಾರು ಪ್ರಯತ್ನ ಮಾಡಲ್ಲ ಅಂದ್ರೆ ಆ MP ಹಾಕಲ್ಲ. ಯಾಕಂದ್ರೆ ಜನರ ಮನಸ್ಸೊಳಗೆ ಬರ್ತಾ ಇದೆ, ಜನರ ಮನದೊಳಗ ರಾಜಶೇಖರ್ ಹಿಟ್ನಾಳ್ ಈ ಸತಿ ಲೋಕಸಭಾ ಸದಸ್ಯರು ಆಗ್ತಾರ ಅನ್ನೋ ಭಾವನೆ ಪ್ರಾರಂಭ ಆಗಿದೆ. ಯಾಕಾಗಿದೆ ಅಂದ್ರೆ ಈ ಬಿಜೆಪಿ ಪರ ಸುಳ್ಳು ಹೇಳಿ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. 10 ವರ್ಷ ಈ ಪುಣ್ಯಾತ್ಮ ಒಂದು ಕೆಲಸ ಮಾಡಲಿಲ್ಲ, ಒಂದು ಕೆಲಸ ಇಲ್ಲ. ತಾವು ಹಿರಿಯರು ಎಷ್ಟು ಸುಳ್ಳು ಹೇಳ್ತಾರ ಅಷ್ಟು ಇವರು ಅವ್ರ ಕೆಳಗಿದ್ದರು ಸುಳ್ಳು ಹೇಳಂತ ಪ್ರಯತ್ನಗಳನ್ನ ಬಿಜೆಪಿ ಅವರು ಮಾಡಕತ್ತಾರೆ. ಬಾಯಿ ತೆಗೆದು ಸುಳ್ಳು, ಪ್ರತಿ ಒಂದು ಜಾಗದೊಳಗ ಪ್ರತಿ ಒಂದು ಏರಿಯಾದೊಳಗ ಸುಳ್ಳು ಹೇಳೋದ್ ಬಿಟ್ರೆ ಬಂದು ಏನು ಕೆಲಸ ಇಲ್ಲ. ನಮ್ಮ ಪ್ರಧಾನಮಂತ್ರಿಗಳು ನಾನು ತಿನ್ನಂಗಿಲ್ಲ, ನಾನು ತಿನ್ನಕ್ ಬಿಡಂಗಿಲ್ಲ ಅಂತಂದು ಬಾಂಡ್ ಪೇಪರ್ನೇ ತಿನ್ನಕತ್ತಿ ಬಿಟ್ಟಾರ. ನಾನು ಅದಕ್ಕೆ ಹೇಳಿದೆ, ಇವತ್ತ ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಕ್ಷ ಅಲ್ಲ, ಬಿಜೆಪಿ ಅಂದ್ರೆ ಬಾಂಡ್ ಜನತಾ ಪಕ್ಷ ಅಂತಂದು.
ನೋಡ್ರಿ, ಇವತ್ತ ಲಂಚಕ್ಕೆ ರಸೀಟ್ ಕೊಟ್ಟಿದ್ದು ಯಾರಾದ್ರೂ ಇದ್ರೆ ಈ ದೇಶದಾಗ ನರೇಂದ್ರ ಮೋದಿ ಅವರು ಅಂತ ನಾವ್ ಹೇಳ್ಬೇಕು. ಲಂಚಕ್ಕೆ ರಸೀದಿ, ನಿನ್ನ ಮನೆಗೆ ಬರ್ತೀನಿ, ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ತೀನಿ ಅಂದ್ರೆ ಏನೇ ಆತ ಹೋಗಿ ಒಂದು ಬಾಂಡ್ ತಗೊಂಡ್ಬಿಟ್ರ ಮುಗಿತಾವ, ಮನೆಗೆ ಹೋಗಂಗಿಲ್ಲ, ಇಡಿಯವರು ಹೋಗಂಗಿಲ್ಲ, ಇನ್ಕಮ್ ಟ್ಯಾಕ್ಸ್ ಹೋಗಂಗಿಲ್ಲ. ನೋಡ್ರಿ, ಈ ರಾಜ್ಯದೊಳಗ, ಈ ದೇಶದೊಳಗ ಲಾಟ್ರಿ ಕಿಂಗ್ ಪಿನ್, ಲಾಟ್ರಿ ಮಾಡಿ ದುಡ್ಡು ಮಾಡಿದಂತ ಪುಣ್ಯಾತ್ಮ ಇವ್ರ ಹತ್ರ ಬಾಂಡ್ ಎಷ್ಟು ಪರ್ಚೇಸ್ ಮಾಡಿದ್ದಾನ ಅಂತಂದ್ರೆ 1368 ಕೋಟಿ ದುಡ್ಡನ್ನ ಬಾಂಡ್ ಅನ್ನ ತಗೊಳ್ಳುವಂತ ಕೆಲಸ ಮಾಡ್ಯಾರ. ಬಿಜೆಪಿ ಅವರಿಗೆ ಬೇರೆ ಪಕ್ಷದಾಗಿದ್ರ ಬಹಳ ಅಶುದ್ಧವ, ಅವ ಬಹಳ ದುಷ್ಟವ, ಅವನು ಬಹಳ ಭ್ರಷ್ಟಾಚಾರಿ ಅವ. ಆದ್ರೆ ಬಿಜೆಪಿಗೆ ಬಂದ್ಬಿಟ್ರ ಭಾರಿ ಶುದ್ಧ ಅವ. ಅವ ಬಿಜೆಪಿಗೆ ಬಂದ್ಬಿಟ್ರೆ ಸಾಕು, ಭಾರಿ ಒಳ್ಳೆ ಮನುಷ್ಯ. ನೋಡ್ರಿ, ಇವತ್ತು ಏನಾಗಿದೆ ಪರಿಸ್ಥಿತಿ ಈ ದೇಶದೊಳಗ? ಬಿಜೆಪಿ ನನಗನ್ಸಿದ ಮಟ್ಟಿಗೆ 2014ನೇ ಚುನಾವಣೆ ಪೂರ್ವದೊಳಗೆ ಅವರ ಭಾಷಣ ಮಾಡಿದ್ದು ಈಗ ಏನಾರ ಬಿಜೆಪಿ ಕೇಳ್ಬಿಟ್ರಂದ್ರ ಅವ್ರ ಓಟ್ ಅವ್ರಿಗೆ ಹಾಕೋಣ. ನನಗೆ 90 ದಿವಸ ಟೈಮ್ ಕೊಡಿ, ಎಷ್ಟು? 90 ದಿವಸ ಟೈಮ್ ಕೊಡಿ, ಈ ದೇಶದೊಳಗ ಕಪ್ಪು ಹಣ ತಂದು ನಿಮ್ಮೆಲ್ಲರ ಅಕೌಂಟಿಗೆ ಹಾಕ್ತೀನಿ ಅಂತ ಹೇಳಿ. ಅಕೌಂಟಿಗೆ ಹಾಕ್ತೀನಿ ಅಂದ್ರೆ ನಮ್ಮ ಮಂದಿ, ನಮ್ಮ ತಾಯಂದ್ರೆ ಹೆಣ್ಮಕ್ಳು ಬ್ಯಾಂಕಿನ ಮುಂದೆ ಕ್ಯೂ ಹಚ್ಚಿಬಿಟ್ರು. Zero account, zero account, zero account 1 ರೂಪಾಯಿ ಹಾಕ್ಲಿಲ್ಲ. ಅದಕ್ಕೆ ದುಡ್ಡು ಹಾಕಿದವರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು 2000 ರೂಪಾಯಿ ಹಾಕಂತ ಕೆಲಸವನ್ನ ಮಾಡಿದ್ರು. ಈ ತಾನೇ ಹೇಳಿದ್ರು ರಾಯರೆಡ್ಡಿ ಸಾಹೇಬ್ರು, ಪ್ರತಿ ಒಬ್ಬರಿಗೆ ನೀವು ಒಂದ್ಸತೆ, ನೀವೆಲ್ಲರೂ ನಮ್ಮ ಕಾರ್ಯಕರ್ತರಿದ್ರಿ, ನೀವೆಲ್ಲರೂ ಒಂದ್ಸತೆ ಕಟ್ಟಿಗೆ ಕುಂತು ನಿಮ್ ನಿಮ್ಮ ಹಳ್ಳಿಯೊಳಗ ಕಟ್ಟಿಗೆ ಕುಂದ್ರಿ, ನಿಮ್ಮ ನಿಮ್ಮ ಹಳ್ಳಿಯೊಳಗ ಬೀದಿಗೆ ನಮ್ಮ ವಾರ್ಡ್ನಾಗ ಕುಂತ ಕಾಸಿ ಯಾರು ಬಿಜೆಪಿ ಅಂತಾರ ಅವ್ರು ಹಿಡ್ಕೊಂಬರ್ರಿ ಒಂದ್ಸಲ. ಬಾರಪ್ಪ, ಏನ್ ಮಾಡಿ ಹೇಳಬಾ, ಏನ್ ಮಾಡಿ ಅಂತ ಈಗ ಕೇಳ್ರಿ. 10 ವರ್ಷದಾಗ ಮೋದಿ ಅವರು ಇಂಥ ಕೆಲಸ ಮಾಡ್ಯಾರ ಅಂತ ಹೇಳ್ರಿ, 10 ವರ್ಷದೊಳಗ ರೈತರಿಗೆ ಇಂಥ ಕೆಲಸ ಕೊಟ್ಟಾರ ಅಂತ ಹೇಳ್ರಿ, 10 ವರ್ಷದ ಕಾರ್ಮಿಕರಿಗಿಂತ ಒಂದು ಕೆಲಸ ಮಾಡಿದ ಅಂತ ಹೇಳ್ರಿ, 10 ವರ್ಷದೊಳಗ ಒಬ್ಬ ಬಡವರಿಗೆ ಒಂದು ಮನಿ ಕೊಟ್ಟಾರಂತ ಕೇಳ್ರಿ. ಏನು ಕೊಟ್ಟಿಲ್ಲ, ಬರೇ ಸುಳ್ಳು, ಬಾಯಿ ತೆಗೆದ್ರೆ ಸುಳ್ಳು. ಅವರಿಂದ ಇವರು ಮಾಜಿಗಳು ಆಜಿಗಳು ಬರೇ ಸುಳ್ಳು. ನನ್ನ ಸಂಗಡ ಸಾಹೇಬ್ರಿಗೆ ಹೇಳಿದೆ, ಬಹಳ ಹೊಗಳಬಾರ್ರಿ, ಅವ್ರು ನಿಮ್ಗ ಮೋಸ ಮಾಡ್ತಾರ ಅಂತಂದ್ರು.
ಕರಡಿ ಸಾಹೇಬರು ಹೇಳಿದೆ, ನಾನು ಎಷ್ಟೋ ಕಾರ್ಯಕ್ರಮದಾಗ ಹೇಳಿದೆ, ಭಾಳ ಮೋದಿ ಮೋದಿ ಅನ್ಬೇಡ್ರಿ ಸಾಹೇಬ್ರ ಅಂತಂದ. ಈಗ ನೋಡ್ರಿ, ಪಾಪ ಹಿರಿ ಮನುಷ್ಯ ಮನ್ಯಾಗ ಕುಂದಿರ್ಸಿಬಿಟ್ರು. ಸರ್, ಯಾರು ಒಳ್ಳೇದು ಮಾಡ್ತಾರ ಅವ್ರು ಮೊದಲು ಕುತ್ತಿಗೆ ಕೊಯ್ತಾರ ಅವ್ರು. ನನಗ ಉದಾಹರಣೆ, ನನ್ನ ನಿಮ್ ಕಣ್ಣೆದುರಿಗೆ ನಿಂತೀನಿ, ಇಷ್ಟು ಎತ್ತರ ಇತ್ತಪ್ಪ. 2008ರೊಳಗ ನಾನು ಹೋದ ಮೇಲೆ ಅವ್ರು ಸರ್ಕಾರ ಗೆದ್ದು, ನಾವು ಒಂದೇ ಒಂದು ಮಾತು ಅವತ್ತು ಸರ್ಕಾರ ಮಾಡಿದ್ವಿ, ನಮಗ್ ಗಾಡ್ಯಾಗ ಕುಂದ್ಸೋದು ಅಷ್ಟ ತಡ, ಹೆಲಿಕಾಪ್ಟರ್ ಕುಂದ್ಸೋದು ಅಷ್ಟ ತಡ, ಯಾವ ಇಲಾಖೆ ಬೇಕು ನಿನ್ಗಂತ. ನಾವು ಹೊಸಬ್ರು, MLA ಬೇರೆ ಮೊದಲನೇ ಸತೆ, ಅನುಭವನೂ ಇಲ್ಲ, ಯಾವ್ದೋ ಒಂದು PWD ಕೊಡ್ರಿ ಅಂದ್ವಿ ನಾವು. ನಮಗ್ ಕೊಟ್ಟಿದ್ದ ಯಾವುದು? ಸಕ್ರಿ, APMC. ಅಂದ್ರೆ ನಿನಗೇನು ಸುಳ್ಳು ಹೇಳ್ಬೇಕು ಅದನ್ನು ಚೆನ್ನಾಗಿ ಮಾಡ್ತಾರೆ ಮೋದಿಯವ್ರು ನೋಡ್ರಿ.